ಈ ಒಂದು ಔಷಧಿ ಈಗ ಪೂರ್ಣವಾಗಿ ತಯಾರಾಗಿದೆ. ಇದನ್ನು ಕಲ್ಲಿನಿಂದ ತೆಗೆಯಬೇಕಷ್ಟೆ. ಔಷಧಿಗೆ ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ಈ ಔಷಧಿಯನ್ನು ಸೇವಿಸುವಾಗ ಊರ್ಕೋಳಿ ಮೊಟ್ಟೆಯನ್ನು ಹಾಕಿಕೊಂಡು ಕುಡಿಯಬೇಕು. ಈ ರೀತಿಯಾಗಿ ಊರ್ಕೋಳಿ ಮೊಟ್ಟೆಯ ಬಿಳಿ ಚಿಳ್ಳನ್ನು ಮಾತ್ರ ಹಾಕಬೇಕು, ಬೆಳ್ಳಗಿರುತ್ತಲ್ಲ ಅದು. ಯಾವುದೇ ಕಾರಣಕ್ಕೂ ಹಳದಿಯಾಗಿರುವಂಥ ಗುಳಿಗೆಯನ್ನು ಹಾಕಬಾರ್ದು.
ಅಮ್ಮ ಹೇಳ್ತಾ ತಾಳಿ. ಹೌದು. ಮಗನೂ ಒಬ್ಬ ಚುರುಕ ಓದ್ತಾನೆ. ಹೌದಾ?
ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನಿವಾಗ ನಿಮಗೆ ತೋರ್ಸೋಕೆ ಹೊರಟಿರೋದು ಕೆಲವೊಂದು ಪಾರಂಪರಿಕವಾಗಿ ಕೆಲವೊಂದು ನೋವುಗಳಿಗೆ ಔಷಧಿಯನ್ನು ನೀಡ್ತಾ ಇದ್ದಾರೆ. ಅವರ ಮನೆಯನ್ನು ನಾನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಅದು ಇರೋದು ಬಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಬಸ್ತಿಯಿಂದ ಸುಮಾರು 7 ಕಿಲೋಮೀಟರ್ ಅಂತರದಲ್ಲಿರುವಂಥ ಕೋನ್ಕಾರ ಗ್ರಾಮದಲ್ಲಿ. ಅಲ್ಲಿ ಹನುಮಯ್ಯ ಗೊಂಡ ಎನ್ನುವವರು ಆ ಒಂದು ನಾಟಿ ವೈದ್ಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಅವರ ಮನೆಯನ್ನು ನಾನು ನಿಮಗೆ ತೋರಿಸ್ತೀನಿ. ಬಂದರು ಈ ಒಂದು ಔಷಧಿಯನ್ನು ಕೈಕಾಲು ನೋವು, ಮೊಣಕೈ ನೋವು, ಗೆಂಟು ನೋವು, ಹಾಗೆ ಗ್ಯಾಸ್ಟ್ರಿಕ್, ಮೂಳೆ ಮುರಿತ ಇಂತಾದ ಒಂದು ನೋವುಗಳಿಗೆ ಈ ಒಂದು ಔಷಧಿಯನ್ನು ನೀಡ್ತಾ ಇದ್ದಾರೆ. ಪ್ರಕೃತಿ ಸೌಂದರ್ಯ ಎಂಥ ಪ್ಲೇಸ್ ಮಾರೆ.
ಪ್ರಕೃತಿ ಯಾರು? ಪ್ರಕೃತಿ ಯಾರು?
ಆ ಪ್ರಕೃತಿ ಯಾರಂತ ಗೊತ್ತಿಲ್ಲ ಮಾರೆ. ನಾವೀಗೆಲ್ಲ ಅವರಿಗೆ
ಈಗ ಅಲ್ಲಿ
ಅಲ್ಲಿ ಭಟ್ರು, ಅಲ್ಲಿ ಭಟ್ರಕ್ಕಿಂತ ಮುಂದೆ ಹೋಗ್ಬೇಕಲ್ಲ.
ಹಾಂ.
ಇಲ್ಲಿ ನೋಡಿ, ಇಲ್ಲೊಂದು ಹೊಸ ದೇವಸ್ಥಾನ ರೆಡಿ ಆಗ್ತಾ ಇದೆ. ಇದು ಯಾವ ದೇವಸ್ಥಾನ ಅಂತ ಗೊತ್ತಾ ನಿಮಗೆ? ಈಶ್ವರ ದೇವಸ್ಥಾನ ಅಂತ. ಇದು ಸಿರಣಿ ಅಮ್ಮನವ್ರ ಮನೆ ದೇವಸ್ಥಾನದ ರೋಡು. ಇಲ್ಲೊಂದು ಸ್ವಲ್ಪ ಖರಾಬ್ ರೋಡ್ ಇದೆ, ಆಫ್ ರೋಡ್, ಆಫ್ ರೋಡ್. ಅಯ್ಯೋ ಭಗವಂತ, ಮಾಡಿದವ್ರು ಯಾರು ಕ್ರೆಡಿಟ್ ಕೊಡಬೇಕು. ಈಗಿನ ರಸ್ತೆಗಳೆಲ್ಲ ಹೇಗಂತ ಹೇಳಿದ್ರೆ ಮಾಡಿ ಒಂದು 3-4 ತಿಂಗಳು ಸರಿ ಇರುತ್ತೆ, ಒಂದು ಮಳೆ ಬಿದ್ದರೂ ಗೋವಿಂದ. ಅದರಲ್ಲೂ ನಂದು ಎಲೆಕ್ಟ್ರಿಕ್ ಗಾಡಿ, ಸ್ಲೋ ಹೋದ್ರೂ ಅಡ್ಡಿಲ್ಲ, ಇಲ್ಲಾಂದ್ರೆ ಗಳಪಸೆ. ಅಂತೂ ಬಂದ್ವಿ ಸಿರಣಿ ಅಮ್ಮನವ್ರ ಮನೆ ಹತ್ರ ಹತ್ರ ಬಂದ್ವಿ. ಸಿರಣಿ ಅಮ್ಮನವ್ರ ಮನೆಯಿಂದ ಸುಮಾರು 1 ಕಿಲೋಮೀಟ್ರ್ ಹತ್ರ ಆಗುತ್ತೆ. ಕೋನ್ಕಾರದ ಮದ್ದಿನ ಮನೆ ಅಂತ ಹೇಳಿದ್ರೆ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಲ್ಲೂ ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ ಎಲ್ಲ ನೋವುಗಳಿಗೆ ಹಾಗೆ ಇವರು ಇಲ್ಲಿ ಗಂಟಿಗೂ ಗೋವುಗಳಿಗೂ ಮದ್ದನ್ನು ಕೊಡ್ತಾರೆ. ಯಾವುದೇ ಮೂಳೆ ಮುರಿತ ಆದರೆ, ಯಾವುದೋ ಒಂದು ಸಂದು ನೋವಾದರೆ ನೀವು ಇಲ್ಲಿ ಬಂದು ಮದ್ದನ್ನು ತೆಗೆದುಕೊಂಡು ಹೋಗಿ ಅದಕ್ಕೆ ಕೊಡ್ಬೋದು. ಆದರೆ ಒಂದು ಅಂತ ಹೇಳಿದ್ರೆ ಆ ಮದ್ದನ್ನು ನೀವು ತೆಗೆದುಕೊಂಡು ಹೋಗುವಾಗ ಯಾವುದೇ ಕಾರಣಕ್ಕೂ ಮಾತನಾಡುವಂತಿಲ್ಲ, ಒಂಥರ ಮೌನ ವ್ರತದಲ್ಲೇ ಹೋಗಬೇಕಾಗತ್ತೆ. ಒಂದು ವೇಳೆ ಆ ಮದ್ದನ್ನು ತೆಗೆದುಕೊಂಡು ಹೋಗುವಾಗ ನೀವು ಆ ಮದ್ದನ್ನು ಹಿಡಿದಾಗ ಮಾತನಾಡಿದ್ರೆ ಆ ಒಂದು ಮದ್ದು ನಿಮಗೆ ನಾಟೋದಿಲ್ಲ ಅಂತ ಹೇಳ್ತಾರೆ ಅವರು. ಇನ್ನೇನು ಹತ್ರನೇ ಬಂದ್ವಿ, ಇದೇ ಕ್ರಾಸು. ಇಲ್ಲೇನು ನೋಡ್ತಾ ಇದ್ದೀರಾ, ಹೊನ್ನಾವರ ಅರಣ್ಯ ವಿಭಾಗ ಆ ಒಂದು ಬೋರ್ಡ್ ಇದೆ. ಈ ಬೋರ್ಡ್ ಇಲ್ಲಿ ಬೇರೆ ಅಳಿಸೋಗಿದೆ. ಈ ಡೌನಲ್ಲಿ ಹೋದ್ರೆ ಆಯಿತು. ಸಿಕ್ಕಾಪಟ್ಟೆ ಇಳಿಜಾರಿದೆ, ನಿಧಾನವಾಗಿ ಚಲಿಸಿ. ಹಾಗೇ ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಈ ಒಂದು ಪ್ಲೇಸ್ ಮಾತ್ರ ಬೆಂಕಿ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕೂಲಾಗಿದೆ. ಅಡಿಕೆ ಮರ ಎಲ್ಲ ಇದೆಯಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ತಂಪು. ವಾವ್, ಏನು ಇಲ್ಲಿಂದ ನಿಮ್ಗೊಂದು 2 ವ್ಯೂ ಪಾಯಿಂಟ್ ಕಾಣಿಸುತ್ತೆ, ತೋರಿಸ್ತೀನಿ. ವಾತಾವರಣನೂ ಹಾಗೇ ಇದೆ, ತಂಪಾಗಿ. ನೋಡಿ ಇಲ್ಲಿಂದ ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡಿ. ಆಹಾ, ಏನು ಚೆನ್ನಾಗಿದೆ ಗುರು. ಅಂತೂ ಬಂದ್ವಿ. ಅಂತೂ ಈ ಕೋನ್ಕಾರದ ಮದ್ದಿನ ಮನೆಗೆ ಬಂದ್ವಿ. ಇದೇ ನೋಡಿ ಅವ್ರ ಮನೆ, ನೀವೇನು ಕಾಣ್ತಾ ಇದ್ದೀರಲ್ಲ.
ಇಲ್ಲೇ ಮದ್ದು ಕೊಡೋದು. ಇದು ಯಾರಿಗೂ ಇಟ್ಟಿದ್ದಾರೆ ಇಲ್ಲಿ. ಇವರು ಮಹಾನ್ ದೈವಿ ಭಕ್ತರು ಕೂಡ ಹೌದು. ದೈವಿ ಶಕ್ತಿಯಿಂದಲೂ ಇಲ್ಲಿ ಮದ್ದನ್ನು ನೀಡ್ತಾರೆ.
ಮುರಿದಾಗ, ಮೈಕೈ ನೋವಿಗೆ, ಎಲ್ಲ ನೋವಿಗೂ ಬಪ್ಪುದು.
ಹಾಂ. ಹಾಂ. ಹ್ಞೂ.
ಪೂರ ಪ್ರತಿಯೊಂದಕ್ಕೂ ಬರ್ತದೆ. ಮತ್ತೆಂಥದಕ್ಕಿಲ್ಲ.
ಹ್ಞೂ.
ಗ್ಯಾಸು, ಹೊಟ್ಟೆ ನೋವು, ಕಾಲ್ಗೆ ನೋವು ಕುಡುವುದೆಲ್ಲ ಅದಕ್ಕೆ ಕುಡಿತವೆ.
ಕಾಲು ನೋವು, ಮೈಕೈ ನೋವು, ಗ್ಯಾಸು.
ಗಂಟಿಗೆ ಹಂಗೆ ಕಾಲು ತುಂಡಾಗ ಕೊಡ್ತದೆ.
ನೀವು ಗಂಟಿಗೂ ಕೊಡ್ತೀರಲ್ಲ?
ಹಾಂ, ಗಂಟೆ ಗಂಟೆ ಮನ್ಸರಿಗೆಲ್ಲ ಒಟ್ಟು.
ಹಲವಾರು ತಲೆಮಾರುಗಳಿಂದ ಪಾರಂಪರಿಕವಾಗಿ ನಡೆಸಿಕೊಂಡು ಬಂದಂಥ ಔಷಧಿಯನ್ನು ನೀಡುವಂಥ ಪದ್ಧತಿಯನ್ನು ರೂಢಿಸಿಕೊಂಡು ಬಂದಿರುವಂಥ ಇವರು ಇವಾಗೇನು ಔಷಧಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಕಾಯಿ, ಜೀರಿಗೆ ಹಾಗೆ ಔಷಧೀಯ ಗುಣವುಳ್ಳ ಸಸ್ಯವನ್ನು ಹಾಕಿ ಅರಿತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಯಂತ್ರೋಪಕರಣಗಳಿಂದ ಅರಿಯುವಂತಿಲ್ಲ. ಹಾಗೆ ಈ ಒಂದು ಔಷಧಿಯನ್ನು ತಯಾರು ಮಾಡುವಾಗ ಇವರು ಮಾತಾಡುವುದಿಲ್ಲ. ಹಾಗೆ ಇದನ್ನು ಕುಡಿಯೋಕೆ ಬಂದವರು ಕೂಡ ಇದನ್ನು ತೆಗೆದುಕೊಂಡು ಹೋಗುವಾಗ ಯಾವುದೇ ಕಾರಣಕ್ಕೂ ಮಾತನಾಡುವಂತಿಲ್ಲ. ಈ ಥರ ಅರು ಕಲ್ಲಲ್ಲೇ ಅರಿಬೇಕು. ಅವರೀಗ ತಯಾರು ಮಾಡ್ತಾ ಇದ್ದಾರೆ.
ಇಲ್ಲಿ ಇವರು ಒಂದು ಔಷಧಿ ಸಸ್ಯದ ಬೇರನ್ನು ಹಾಕ್ತಾ ಇದ್ದಾರೆ. ಅದು ಚೆನ್ನಾಗಿ ಅರಿಬೇಕು ಅನಿಸುತ್ತೆ. ಈ ಒಂದು ಔಷಧಿಯನ್ನು ಯಾರು ಬೇಕಾದರೂ ಸೇವಿಸಬಹುದು. ಅಂತೆ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು, ಹಾಗೆ ಗ್ಯಾಸ್ಟ್ರಿಕ್ಕು ಇತ್ಯಾದಿ ಸಮಸ್ಯೆಗಳಿದ್ದರೂ ಈ ಒಂದು ಔಷಧಿಯನ್ನು ಸೇವಿಸ್ಬೋದು. ಇದು ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಇದರಿಂದ ನಾಟಿ ಔಷಧಿ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ದೇಶ ಹಿಂದಿನಿಂದಲೂ ಆಯುರ್ವೇದ, ನಾಟಿ ವೈದ್ಯ ಹಾಗೆ ಗಿಡಮೂಲಿಕೆಗಳಿಗೆ ಶ್ರೇಷ್ಠವಾದಂಥ ದೇಶ. ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಎಂಥ ಒಂದು ಸಮಸ್ಯೆಗಳನ್ನಾದರೂ ಇಂಥ ಒಂದು ಗಿಡಮೂಲಿಕೆಗಳಿಂದ ಮೊದಲೆಲ್ಲ ಇಂತಹ ಗಿಡಮೂಲಿಕೆಗಳಿಂದಲೇ ಅದನ್ನು ಸರಿಪಡಿಸ್ತಾ ಇದ್ದರು. ಅಷ್ಟೊಂದು ಶ್ರೇಷ್ಠವಾದಂಥ ದೇಶ ನಮ್ಮದು. ಆಯುರ್ವೇದಕ್ಕೆ ಹಿಂದಿನಿಂದಲೂ ಹೆಸರಿದೆ. ನಮ್ಮ ಋಷಿಮುನಿಗಳು ನಡೆಸಿಕೊಟ್ಟಂತಹ ರೀತಿಯ ಮೂಲಕ ಈಗಿನ ಆಧುನಿಕ ಕಾಲದ ಪದ್ಧತಿ ಬದಲಾದಂತೆ ಇಂಥ ಒಂದು ಗಿಡಮೂಲಿಕೆಗಳು ಅಲ್ಲಲ್ಲಿ ಮಾತ್ರ ಸಿಗುತ್ತವೆ. ನಮಗೆಲ್ಲ ನೋವು ಅಂತ ಬಂದರೆ ಈಗ ನಾವು ಹೋಗೋದು ಹಾಸ್ಪಿಟಲು. ಎಷ್ಟೆಷ್ಟೋ ದುಡ್ಡನ್ನು ಖರ್ಚು ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತೀವಿ. ಕೆಲವೊಂದು ಸಮಸ್ಯೆಗಳು ಅಲ್ಲೂ ಕೂಡ ನಿಗೂಢವಾಗಿರುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ಸಮಸ್ಯೆಗಳು ಆಸ್ಪತ್ರೆ ಮೂಲಕ, ಆಸ್ಪತ್ರೆಗೆ ಹೋಗುವುದರ ಮೂಲಕ ಆ ಒಂದು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಈ ಗಿಡಮೂಲಿಕೆಗಳಿಂದ ಯಾವುದೇ ಒಂದು ಸಮಸ್ಯೆ ಆದರೂ ಪರಿಹಾರ ಆಗುತ್ತೆ. ಇವಾಗ ತಯಾರಿಸ್ತಾ ಇದ್ದಾರೆ, ಸಣ್ಣ ಆಗಬೇಕು ಅನಿಸುತ್ತೆ ಇನ್ನು. ಅವರು ಒಂದು ವೇಳೆ ಈ ಔಷಧಿಯನ್ನು ತಯಾರಿಸುವಾಗ ಮಾತನಾಡಿದರೆ ಆ ಔಷಧಿ ನಾಟುವುದಿಲ್ಲ ಅಂತ ಹೇಳ್ತಾರೆ ಅವರು. ಆ ಔಷಧಿಯ ಗುಣ ಎಷ್ಟಿರಬಹುದು ಅಂತ ನೀವೇ ಅಂದಾಜು ಹಾಕಿ. ಯಾಕಂತ ಹೇಳಿದ್ರೆ ಈ ಒಂದು ಔಷಧಿ ಅಷ್ಟೊಂದು ಶ್ರೇಷ್ಠತೆಯಿಂದ ತಯಾರು ಮಾಡ್ತಾರೆ.
ಹಲವಾರು ವರ್ಷಗಳಿಂದ, ಹಲವಾರು ತಲೆಮಾರುಗಳಿಂದ ಪಾರಂಪರಿಕವಾಗಿ ನಡೆಸಿಕೊಂಡು ಬಂದಿರುವಂತಹ ಔಷಧೀಯ ಪದ್ಧತಿಯನ್ನು ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರೇ ನೋಡಿ ಆ ವ್ಯಕ್ತಿ, ಇವರು ಆ ಪಾರಂಪರಿಕ ಪದ್ಧತಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ಈ ಕಲಿಯುಗದಲ್ಲಿದ್ದೀವಲ್ಲ, ಇವಾಗೆಲ್ಲ ಫಾಸ್ಟ್ ಆಗಬೇಕು. ಮಿಕ್ಸರು, ಗ್ರೈಂಡರು ಇತ್ಯಾದಿ ಯಂತ್ರೋಪಕರಣಗಳ ಮೂಲಕ ನಾವು ಹರ್ಕೊಂಡು ಸಾಂಬಾರು ಪದಾರ್ಥಗಳನ್ನು ಮಾಡಿಕೊಂಡು ತಿಂತೀವಿ. ಆದರೆ ಈ ಒಂದು ಮದ್ದನ್ನು ಮಾತ್ರ ಇವರು ಈ ಅರುಕಲ್ಲಲ್ಲಿ ಅರಿತಾರೆ. ಬಹಳಷ್ಟು ಜನ ಬರುವ ಕಾರಣ ಇದಕ್ಕೆ ನೀರನ್ನು ಬೆರೆಸ್ತಾರೆ. ಯಾಕಂತ ಹೇಳಿದ್ರೆ ಇದು ಗಟ್ಟಿ ಇದ್ದರೆ ಕುಡಿಯೋಕ್ಕಾಗಲ್ಲಲ್ಲ. ಪದಾರ್ಥ ಮಾಡಿದ್ರೆ ಯಾರು ಬೇಕಾದರೂ ಸೇವಿಸ್ಬೋದು ಅಂತ ಹೇಳಿ ಇದಕ್ಕೆ ನೀರನ್ನು ಹಾಕ್ತಾರೆ. ನಾನು ಇದಕ್ಕೆ ಮದ್ದು ಅಂತ ಕರೆದೆ, ಇದು ಗ್ರಾಮೀಣ ಭಾಷೆ. ಈಗಿನ ಅಂತ ಹೇಳಿದ್ರೆ ಔಷಧಿ ಅಂತ ಕರೀತಾರೆ. ಇನ್ನೇನು ತಯಾರಾಯಿತು ಇದು. ಈ ಒಂದು ಅರಿಯೋ ಕಲ್ಲಲ್ಲಿ ಅರಿಯೋದ್ರಿಂದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಅರಿಯೋ ಕಲ್ಲಲ್ಲಿ ಅರಿಯೋ ಪದಾರ್ಥ ಯಾವುದೇ ಕಾರಣಕ್ಕೂ ಬಿಸಿಯಾಗುವುದಿಲ್ಲ. ನೀವು ಯಾವುದೇ ಯಂತ್ರೋಪಕರಣಗಳ ಮೂಲಕ ಬೇಕಾದ್ರೂ ಅರ್ದು ನೋಡಿ, ಅದು ಬಿಸಿಯಾಗತ್ತೆ. ಆವಾಗ ಆ ಒಂದು ಪದಾರ್ಥದ ಮೌಲ್ಯ ಕಡಿಮೆ ಆಗುತ್ತೆ. ಆದ್ದರಿಂದ ಈ ಒಂದು ಮದ್ದನ್ನು, ಈ ಒಂದು ಔಷಧಿಯನ್ನು ಅರಿಯೋ ಕಲ್ಲಲ್ಲೇ ಅರೆದು ತಯಾರು ಮಾಡ್ತಾರೆ. ಔಷಧಿಯನ್ನು ಅರುಕಲ್ಲಿಂದ ತೆಗೆಯೋಕ್ಕೆ ಬಳಸುವಂತಹ ಪಾತ್ರೆ ನೋಡಿ, ಗರಟೆ, ತೆಂಗಿನ ಚಿಪ್ಪು, ತೆಂಗಿನಕಾಯಿ ಚಿಪ್ಪು ಯಾವ ರೀತಿ ಇದೆ ನೋಡಿ. ಬಳಕೆ ಆಗಿ ಆಗಿ ಸವಿದು ಹೋಗಿದೆ ಗುರು. ನೀವು ಮದ್ದು ಕುಡಿದ್ರಲ್ಲ, ಎಷ್ಟನೇ ಬಾರಿ ಕುಡಿತಾ ಇರೋದು?
ನಾವು ಇದು ಎರಡನೇ ಬಾರಿ.
ಎರಡನೇ ಬಾರಿ. ನಿಮ್ಮ ನೋವು ಹೇಗಿದೆ?
ನೋವು ಇದು ಒಂದೇ ಮನೆ, ಮತ್ತೊಂದು ಕುಡಿಬೇಕು ಮತ್ತೆ.
ಹೌದು, ಅದೇ ಹೇಳುದು.
ಹೌದಾ? ಈಗ ಪರವಾಗಿಲ್ಲ ಅಲ್ಲ?
ನಮಗದು ಅವ್ರದ್ದು ಹೆಚ್ಚು ಪರಿಚಯ ಇಲ್ವಾ?
ಇಂದ ಬರೋದು?
ನಾನು ಮುರುಡೇಶ್ವರದಲ್ಲಿ ಆಟೋ ಡ್ರೈವರ್ ನಾನು.
ಹಾಂ.
ಇಲ್ಲಿ ಇದು ಮುಲ್ಲೆ ಮನೆ ಅಂಥೇಳಿ ಇಲ್ಲಿ ಔಷಧಿ ತುಂಬ ಚೆನ್ನಾಗಿ ನಡೀತದೆ.
ಹ್ಞೂ.
ನಾನು ಒಂದು 4-5 ವರ್ಷದಿಂದ ಜನರನ್ನು ಕರ್ಕೊಂಡು ಬರ್ತಾಯಿದ್ದೀನಿ. ತುಂಬ ಕಾರವಾರ, ಕುಮಟಾ, ಕುಂದಾಪುರ ಎಲ್ಲ ಕಡೆಯಿಂದ ಜನ ಬರ್ತಾರೆ ಇಲ್ಲಿ.
ಎಲ್ಲ ಕಡೆಯಿಂದನೂ ಬರ್ತಾರೆ.
ಬರ್ತಾರೆ, ತುಂಬ ಜನ ಬರ್ತಾರೆ. ನಾನು ಆವಾಗ ಮದ್ದು ತಗೋತಾ ಇರ್ತೀನಿ.
ಹ್ಞೂ.
ಚೆನ್ನಾಗಿದೆ ಮದ್ದು. ನನಗೂ ತುಂಬ ಬ್ಯಾಕ್ ಪೇನ್ ಎಲ್ಲ ಇತ್ತು, ಈಗ ಏನೂ ಇಲ್ಲ, ಕಡಿಮೆ ಆಗಿದೆ ಎಲ್ಲ.
ಇಲ್ಲಿ ಯಾವ್ಯಾವ ನೋವಿಗಂತ ಮದ್ದು ಕೊಡ್ತಾರೆ?
ಇಲ್ಲಿ ಅಸಿಡಿಟಿ, ಬ್ಯಾಕ್ ಪೇನು, ಜಾಯಿಂಟ್ ನೋವು ಎಲ್ಲದಕ್ಕೂ ಇದೇ ಮದ್ದು ತಾಗತ್ತೆ, ಎಲ್ಲದಕ್ಕೂ ತಾಗತ್ತೆ.
ಎಲ್ಲದಕ್ಕೂ ಕೊಡ್ತಾರೆ. ಧನ್ಯವಾದ. ಹೆಸರು?
ನನ್ನ ಹೆಸರು ಮಂಜುನಾಥ್.
ಎಲ್ಲಿಂದ ಬಂದಿರೋದು?
ನಾವು ಭಟ್ಕಳ.
ಭಟ್ಕಳ. ನಿಮ್ಗೆ ಯಾವ ನೋವಿತ್ತು?
ನಮಗೆ ಸೊಂಟ ನೋವಿತ್ತು.
ಸರಿ, ನೀವು ಮದ್ದು ಕೊಡ್ತೀರ?
ಇದು ಒಂದಾಯ್ತು.
ಮಾಡ್ಲ ಮಾಡ್ಲ ಇದಲ್ಲ
ಒಂದಾಯ್ತಾ?
ಹಾಂ, ಫಸ್ಟಿಂದು.
ಇವರೆಲ್ಲ ಅದು.
ಹೌದಾ? ಇವರೇ ಈ ಒಂದು ಔಷಧಿಯನ್ನು, ಇವರು ಈ ಒಂದು ಔಷಧಿಯನ್ನು ನೀಡುತ್ತಿರುವಂಥ ವ್ಯಕ್ತಿ. ಇವರ ಹೆಸರು ಹನುಮಯ್ಯ ಅಂತ ಹೇಳಿ. ನೀವು ಎಷ್ಟು ವರ್ಷದಿಂದ ಅಂದರೆ ಅದೇನಾದರೂ ಗೊತ್ತುಂಟು?
ಯಾವ ಕಾಲದಿಂದ ಕೊಡ್ತಾ ಬಂದರೇನು ಗೊತ್ತಿಲ್ಲ ನಮಗೆಲ್ಲ.
ಹಾಂ
ನಮ್ಮ ತಂದೆಯವ್ರು ಕೊಟ್ಟಂದು, ತಂದೆಯವ್ರು ಕೊಡ್ಬೇಕಿದ್ರೆ ತಂದೆಯವ್ರು ಕೊಟ್ಟೋಗಿದ್ರು.
ಹಾಂ ಹಾಂ.
ಅವ್ರ ಮೇಲೆ ತಂದೆಯವ್ರು ಅದ್ರ ಮೇಲೆ ನಾನು ಕೊಡೋಕೆ ಹಿಡ್ದಾರೆ.
ಹ್ಞೂ ಹ್ಞೂ.
ನಮಗೆ ಗೊತ್ತಿಲ್ಲ ಯಾವ ತಳಗಡೆಯಿಂದ ಒತ್ತು ಹಿಂದಿನಿಂದ
ಭಾಳ ವರ್ಷದ ಹಿಂದೆ, ಹಾಂ, ಭಾಳ ತಲೆಮಾರಿನ ಹಿಂದೆ.
ಒಂದು ಭಾಳ ವರ್ಷದ ಹಿಂದೆ. ಹಾಂ, ಒಂದು ಮೂರ್ನಾಲ್ಕು ತಲೆಮಾರು ಹಿಂದಿಂದ.
ಇದು ಈ ಒಂದು ಮದ್ದು ಯಾವ್ಯಾವ ಒಂದು ಇದಕ್ಕೆ ಕೊಡ್ತಾರೆ ನೀವು?
ಈ ಕೈಕಾಲು ಮುರಿದ್ರು ಕೊಡ್ತರು, ಈ ನೋವ್ಗಾಗಿ ಕೊಡ್ತರು, ಈ ಗ್ಯಾಸ್ನಿಂದ ನೋವು ಬರೋದು ಕೊಡ್ತಾರೆ, ಬರ್ತದೆ.
ಹ್ಞೂ ಹ್ಞೂ
ಮತ್ತು ಈ ರಕ್ತ ಚಲಾವಣೆ ಇಲ್ದಿರೆ ನೋವು ಬರೋದಿದ್ರೆ ಅದರಿಂದ ಈ ಔಷಧಿಯಿಂದ ಸರಿ ಆಗ್ತದೆ.
ಹ್ಞೂ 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 ಹ್ಞೂ.
ಕಡೆಗೆ ಇದು ಮತ್ತೆಂಥದಕ್ಕೆ ಬರೋದಿಲ್ಲ. ಈ ಗಂಟಿಗೂ ಹಂಗೆ ಕಾಲು ಮುರಿದ್ರೆ ಎಲ್ಲ ನಳ್ಗಿ ಮುರ್ದಂಗಾರು ಜಾಯಿಂಟ್ ಆಗ್ತದೆ.
ಹೌದಾ?
ಅದ್ರ ಬಗ್ಗೆ ಎಲ್ಲ ತೊಂದರೆ ಇಲ್ಲ.
ಈಗ ಗಂಟಿಗೂ ಕೊಡ್ತೀರಾ ನೀವು?
ಹೌದು, ಗಂಟಿಗೂ ಕೊಡ್ತರು, ಕಾಲು ಮುರಿದ್ರೆ
ಹೌದಾ? ಹಾಂ ಹಾಂ, ಸರಿ.
ಎಲ್ಲದಕ್ಕೂ ಕೊಡ್ತರು.
ಹೌದಾ? ಆಯ್ತು ಹಾಗಾದ್ರೆ.
ಹ್ಞೂ.
ನೋವು, ಬೆನ್ನು ನೋವು, ಮೂಳೆ ಮುರಿತ, ಹಾಗೆ ಗ್ಯಾಸ್ಟ್ರಿಕ್ ಇಂಥ ಯಾವುದೇ ಸಮಸ್ಯೆ ಇದ್ದರೂ ಈ ಮದ್ದನ್ನು ನೀವು ಸೇವಿಸ್ಬೋದು. ನಮಸ್ಕಾರ ಸ್ನೇಹಿತರೆ, ನೀವೀಗೇನು ನೋಡ್ತಿದ್ದೀರಲ್ಲ, ಇದೇ ಮದ್ದಿನ ಮನೆ. ಇದು ಈ ಮದ್ದು ಬಂದು ಸೊಂಟ ನೋವು, ಬೆನ್ನು ನೋವು, ಮೂಳೆ ಮುರಿತ, ಹಾಗೆ ಗ್ಯಾಸ್ಟ್ರಿಕ್ ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಮದ್ದನ್ನು ಕೊಡ್ತಾರೆ. ಭಾರತೀಯ ಪರಂಪರೆಯ ಪ್ರಕಾರ ಈ ಒಂದು ನಾಟಿ ಔಷಧಿ ತುಂಬ ಹಿಂದಿನ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಹಾಗೆ ಆ ಒಂದು ನಾಟಿ ಔಷಧಿಯನ್ನು ಈ ಮನೆಯವರು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇವ್ರಿಗೂ ಸುಮಾರು ತಲೆಮಾರುಗಳಿಂದ ಈ ಒಂದು ಮದ್ದು ಕೈಗುಣದಿಂದ ಬರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಆ ಒಂದು ಕೈಗುಣದ ಮೂಲಕ ಇವರು ಈ ಒಂದು ಮದ್ದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇಲ್ಲಿ ವಾರಕ್ಕೆ 2 ದಿನ ಈ ಒಂದು ಮದ್ದನ್ನು ನೀಡ್ತಾರೆ, ಗುರುವಾರ ಹಾಗೆ ರವಿವಾರ. ಈ ಮದ್ದನ್ನು ನೀವು ಯಾವುದೇ ಕಾರಣಕ್ಕೂ ಮಾತನಾಡುತ್ತಾ ಕುಡಿಯಬಾರದು. ಹಾಗೆ ಇದನ್ನು ನೀವು ತೆಗೆದುಕೊಂಡು ಹೋಗುವಾಗ ಯಾವುದೇ ಕಾರಣಕ್ಕೂ ಮಾತನಾಡಬಾರದು. ಇಲ್ಲಿ ನೀವು ಬರುವಾಗ ತೆಗೆದುಕೊಂಡು ಬರುವಂತಹ ಒಂದು ವಸ್ತು ಅಂತ ಹೇಳಿದ್ರೆ ಕಾಯಿ, ಜೀರಿಗೆ. ಹಾಗೆ ನೀವೇ ಇಲ್ಲೇ ಈ ಮದ್ದನ್ನು ಸೇವಿಸಿಕೊಂಡು ಹೋಗುವುದಾದರೆ ಇದು ನಾಟಿ ಕೋಳಿ ಮೊಟ್ಟೆಯನ್ನು ತರಬೇಕು.
ಮದ್ದು ಕುಡಿಸ್ತಾ ಬಾ. ದೋಸೆ ತಿನ್ಲಕ್ಕ ಮದ್ದು ಕುಡಿಸ್ತಾ ಬಾ.